ನಮಸ್ಕಾರ ಫ್ರೆಂಡ್ಸ್ ನೀವು ನೋಡ್ತಾ ಇದ್ರ ಸೂಪರ್ ಸ್ಟೋರಿ ನ್ಯೂಸ್ ನಾನು ಅರುಣಾ ಬೆಳಗಾವಿಯಲ್ಲಿ ಕುಳಿತು ಅಮೆರಿಕ ಪ್ರಜೆಗಳಿಗೆ ವಂಚಿಸಿದ್ದ ಬೃಹತ್ ಸೈಬರ್ ವಂಚನೆ ಜಾಲವನ್ನ ಪತ್ತೆ ಹಚ್ಚಿರುವ ಬೆಳಗಾವಿ ಸಿ ಬಿ ಪೊಲೀಸರು ನೋಡೋಣ ಬನ್ನಿ ಫುಲ್ ಸ್ಟೋರಿಯನ್ನ ಸೂಪರ್ ಸ್ಟೋರಿ ನ್ಯೂಸ್ ನಲ್ಲಿ ಮಟ್ಟದ ನಕಲಿ ಕಾಲ್ ಸೆಂಟರ್ನ ಮೂವತ್ತ್ ಮೂರು ಜನ ಆರೋಪಿಗಳನ್ನು ಶುಕ್ರವಾರ ಮೂರನೇ ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಹದಿನೈದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ ನಗರದ ಬಾಕ್ಸೈಟ್ ರಸ್ತೆಯ ಖಾಸಗಿ ಕಟ್ಟಡದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಎಂಟರಿಂದ ಕಾರ್ಯ ಆರಂಭಿಸಿದ ಅಂತಾರಾಷ್ಟ್ರೀಯ ಮಟ್ಟದ ನಕಲಿ ಕಾಲ್ ಸೆಂಟರ್ನಲ್ಲಿ ಉತ್ತರ ಪ್ರದೇಶ ಗುಜರಾತ್ ಬಿಹಾರ್ ಪಶ್ಚಿಮ ಬಂಗಾಳ್ ದೆಹಲಿ ಆಂಧ್ರ ಪ್ರದೇಶ ತಮಿಳುನಾಡು ಕೇರಳ ರಾಜ್ಯದ ಮೂವತ್ತ್ಮೂರು ಜನರು ಕೆಲಸ ಮಾಡುತ್ತಿದ್ದರು ಎಂದು ಮಾಹಿತಿ ತಿಳಿದುಬಂದಿದೆ ಈ ಆರೋಪಿಗಳನ್ನು ಪೊಲೀಸ್ ಕಸ್ಟಡಿಗೆ ವಹಿಸಲಾಗಿದೆ ಮೂರು ದಿನ ಮುಂಚೆ ನಮಗೆ ಒಂದು ಇಂಟರ್ನಲ್ ಸೆಕ್ಯೂರಿಟಿ ಒಂದು ಪತ್ರ ಬಂತು ಇಲ್ಲಿ ಬೆಳಗಾವಿನಲ್ಲಿ ಒಂದು ಕಾಲ್ ಸೆಂಟರ್ ನಡೀತಾ ಇದೆ ಅಂತ ನಿನ್ನೆ ಒಂದು ಅನಾಮದೇ ಅರ್ಜಿ ಕೂಡ ನಮಗೆ ಬಂತಿತ್ತು ಇಲ್ಲಿ ಒಂದು ಕಾಲ್ ಸೆಂಟರ್ ಬೆಳಗಾವಿ ನಗರದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಸೊ ಖಚಿತವಾದ ಈ ಎರಡು ಇಂಟೆಲಿಜೆನ್ಸ್ ಇನ್ಪುಟ್ ಮತ್ತು ಫೀಲ್ಡ್ ರಿಪೋ ಒಂದು ಅರ್ಜಿ ಈ ಆಧಾರದ ಮೇಲೆ ಕುಮಾರ್ ಹಾಲ್ ಬಾಕ್ಸೈಟ್ ರೋಡ್ ಅಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಒಂದು ರೇಡ್ ಕಂಡಕ್ಟ್ ಮಾಡಿದ್ದಾರೆ ಅದರದ್ದು ನೇತೃತ್ವ ನಮ್ಮ ಎ ಸಿ ಪಿ ಸೈಬರ್ ಮತ್ತು ಕ್ರೈಮ್ ಎ ಸಿ ಪಿ ಕ್ರೈಮ್ ಶ್ರೀ ರಘು ನಮ್ಮ ಮಾಳ್ಮಾರುತಿ ಇನ್ಸ್ಪೆಕ್ಟರ್ ಮತ್ತು ಐ ಸೈಬರ್ ಶ್ರೀ ಗಡ್ಡೇಕರ್ ಮತ್ತು ಎ ಪಿ ಎಂ ಸಿ ಇನ್ಸ್ಪೆಕ್ಟರ್ ಶ್ರೀ ಉಸ್ಮಾನ್ ಔಟಿ ಮತ್ತು ಅವರ ಸಿಬ್ಬಂದಿಗಳು ಈ ಈ ರೇಡ್ ಕಂಡಕ್ಟ್ ಮಾಡಿದ್ದಾರೆ ಅದರಲ್ಲಿ ಆ ಮಾಹಿತಿ ಕರೆಕ್ಟ್ ಇತ್ತು ನಮ್ಗೆ ಬಂದಿತ್ತು ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಕಾಲ್ ಸೆಂಟರ್ ಫ್ರಾಡ್ ಕಾಲ್ ಸೆಂಟರ್ ರಾದರ್ ಆಪರೇಟ್ ಆಗ್ತಾ ಇತ್ತು ಅದು ಗೊತ್ತಾಯ್ತು ಪೂರ್ತಿ ರಾತ್ರಿ ನಮ್ಮ ಅಧಿಕಾರಿಗಳು ಅಲ್ಲಿ ಸೀಸರ್ ನಡೆದಿದ್ದಾರೆ ನೀವು ನೋಡಬಹುದು ಇದು ಮೂವತ್ತೇಳು ಲ್ಯಾಪ್ಟಾಪ್ಸ್ ಮೂವತ್ತೇಳು ಮೊಬೈಲ್ ಫೋನ್ಸ್ ಆ ಜಾಗೆಯಿಂದ ನಮಗೆ ಸೀಸ್ ಆಗಿದೆ ಇವರದು ಅಪ್ಲಿಕೇಶನ್ಸ್ ಕ್ಲೌಡ್ ಮೇಲೆ ಇತ್ತು ಸೊ ಅದರದು ಕೂಡ ನಾವು ಎವಿಡೆನ್ಸ್ ಗ್ಯಾದರಿಂಗ್ ಮಾಡ್ತಾ ಇದ್ದೀವಿ ಒಟ್ಟು ಮೂರು ಆರೋಪಿಗಳಿಗೆ ನಮ್ಮ ಅಧಿಕಾರಿ ದಸ್ತಗಿರಿ ಮಾಡಿದ್ದಾರೆ ಈ ಮೂರು ಆರೋಪಿಗಳು ಬೇರೆ ಬೇರೆ ರಾಜ್ಯದಿಂದ ಇದ್ದಾರೆ ಆಸಾಂ ಗುಜರಾತ್ ಹಿಮಾಚಲ್ ಪ್ರದೇಶ್ ಜಾರ್ಖಂಡ್ ಮಹಾರಾಷ್ಟ್ರ ಮೇಘಾಲಯ ನಾಗಾಲ್ಯಾಂಡ್ ಒಬ್ಬ ನೇಪಾಲ್ದವ್ನು ಕೂಡ ಇದ್ದಾನೆ ಇದರಲ್ಲಿ ರಾಜಸ್ಥಾನ್ ಉತ್ತರ ಪ್ರದೇಶ ಉತ್ತರಾಖಂಡ್ ಮತ್ತು ವೆಸ್ಟ್ ಬೆಂಗಾಲ್ ಈ ಪ್ರಕ್ರಿಯೆ ಕಂಪ್ಲೀಟ್ ಮಾಡ್ಕೊಂಡು ಅವರಿಗೆ ಇಂಟ್ರೋಗೇಶನ್ ಏನ್ ಮಾಡಿದ್ದಾರೆ ಆ ಇಂಟ್ರೋಗೇಶನ್ ನಲ್ಲಿ ಬಹಳ ಶಾಕಿಂಗ್ ರಿವಿಲೇಷನ್ ನಮ್ಗೆ ಸಿಕ್ಕಿದೆ ಈ ಮೂವತ್ಮೂರು ಜನ ಏನ್ ಮಾಡ್ತಾರೆ ಅಂದ್ರೆ ಹನ್ನೊಂದು ಬೇರೆ ಬೇರೆ ಸ್ಕ್ರಿಪ್ಟ್ಸ್ ಇದೆ ಅವರ ಹತ್ರ ಸ್ಕ್ರಿಪ್ಟ್ಸ್ ಅಂದ್ರೇನು ಕಥೆ ಬೇರೆ ಬೇರೆ ಜನರಿಗೆ ಹೇಗೆ ಚೀಟ್ ಮಾಡಬೇಕು ಅಂದ್ರೆ ಮೋಸ ಇವರು ಅಮೆರಿಕನ್ ಸಿಟಿಸನ್ಸ್ ಮಾಡ್ತಾ ಇದ್ದಾರೆ ಇಂಟರ್ನ್ಯಾಷನಲ್ ಫ್ರಾಡ್ ರ್ಯಾಕೆಟ್ ಅಮೆರಿಕನ್ ಸಿಟಿಸನ್ಸ್ ಮಾಹಿತಿ ಇವರ ಹತ್ರ ಇರುತ್ತೆ ನಾವು ಅದ್ರಾಗ ಪೂರ್ತಿ ಲೆಕ್ಕ ತಗೋಳ್ತಾ ಇದ್ದೀವಿ ಆ ಸಿಟಿಸನ್ಸ್ ಒಂದು ಮೆಸೇಜ್ ಹೋಗುತ್ತೆ ಕಿ ನಿಮಗೆ ಒಂದು ನೀವು ಈ ಆರ್ಡರ್ ಮಾಡಿದ್ದೀರಿ ಈ ಪಾರ್ಸಲ್ ನಿಮ್ಗೆ ಬರ್ತಾ ಇದ್ದೆ ನೀವು ಈ ಆರ್ಡರ್ ಮಾಡಿಲ್ಲ ಅಂದ್ರೆ ಈ ನಂಬರ್ಗೆ ಕರೆ ಮಾಡಿ ಆ ಕಾಲ್ ಇವರ್ ಕಂಪ್ಯೂಟರ್ ಅಲ್ಲಿ ಲ್ಯಾಂಡ್ ಆಗುತ್ತೆ ಅವರು ಪ್ಯಾನಿಕ್ ಅಲ್ಲಿ ಮಾಡ್ತಾರೆ ಐಫೋನ್ ಏನು ಬುಕ್ ಮಾಡಿಲ್ಲ ಅಥವಾ ನಾನು ಟ್ರೆಡ್ಮಿಲ್ ಏನ್ ಬುಕ್ ಮಾಡಿಲ್ಲ ಅಂತ ಆವಾಗ ಇವರು ಆ ಕಾಲ್ ಪಿಕಪ್ ಮಾಡ್ತಾರೆ ಇವರತ್ರ ಒಂದು ವೆಬ್ಸೈಟ್ ಕೂಡ ಇದೆ ಅದರಲ್ಲಿ ಆ ಕಾಲ್ ಜೊತೆಗೆ ಅವ್ರದ್ದು ಹೆಸರು ಮತ್ತು ಅಡ್ರೆಸ್ ಇರುತ್ತೆ ಸೊ ಅವನಿಗೆ ಕಾನ್ಫಿಡೆನ್ಸ್ ಬರಬೇಕು ಅಂದ್ರೆ ಇವ್ರು ಹೇಳ್ತಾರೆ ಓ ಯುವರ್ ನೇಮ್ ಇಸ್ ಜಾನ್ ಯು ಆರ್ ಲಿವಿಂಗ್ ಇನ್ ದಿಸ್ ಅಡ್ರೆಸ್ ಒಂದು ನಂಬಿಕೆ ಬರುತ್ತೆ ದೆನ್ ಇವರು ಹೇಳ್ತಾರೆ ನಮ್ಮ ರೆಕಾರ್ಡ್ ಪ್ರಕಾರ ನೀವು ಆರ್ಡರ್ ಮಾಡಿದಿರಿ ಅವರು ಗಿಫ್ಟ್ ಹೇಳ್ತಾರೆ ಇಲ್ಲ ನಾನು ಆರ್ಡರ್ ಮಾಡಿಲ್ಲ ದೆನ್ ಇವರು ಹೇಳ್ತಾರೆ ಇಲ್ಲ ಇಲ್ಲ ನಿಮ್ಮ ಅಕೌಂಟ್ ಇಂದ ದುಡ್ಡು ಕಡಿಮೆ ಆಗುತ್ತೆ ನಾನು ನಿಮಗೆ ಬ್ಯಾಂಕ್ಗೆ ಕಡೆ ಕನೆಕ್ಟ್ ಮಾಡ್ತೀನಿ ದೆನ್ ಇವರು ಬೇರೆಯವರಿಗೆ ಕಾಲ್ ಟ್ರಾನ್ಸ್ಫರ್ ಮಾಡ್ತಾರೆ ಅವನು ಇವರ ಥರ ಇವ್ರದ್ದು ಬ್ಯಾಂಕ್ ಡೀಟೇಲ್ ಕೂಡ ಇರುತ್ತೆ ಸೊ ಅವರು ಹೇಳ್ತಾರೆ ಫಸ್ಟ್ ನಾವು ನಿಮಗೆ ವೆರಿಫಿಕೇಶನ್ ಮಾಡಬೇಕು ಆ ವೆರಿಫಿಕೇಶನ್ ಮಾಡುವಾಗ ನಂಬರ್ ವಗೇರ ಹೇಳ್ತಾರೆ ಮತ್ತೆ ಅವರಿಗೆ ಕೇಳ್ತಾರೆ ನಿಮ್ಮ ಬ್ಯಾಲೆನ್ಸ್ ಎಷ್ಟು ಇದೆ ಇಲ್ಲಿ ಕೂಡ ಎರಡು ಅಪ್ ಮೋಡಸ್ ಇತ್ತು ಮೂರ್ ನಾಲ್ಕು ಸಾವಿರ ಡಾಲರ್ಸ್ ಇದ್ರೆ ಒಂದ್ ಜೂನಿಯರ್ ಮೆಂಬರ್ ಅದಕ್ಕಿಂತ ಜಾಸ್ತಿ ದುಡ್ಡು ಇದ್ರೆ ಸೀನಿಯರ್ ಮೆಂಬರ್ ಆ ಕಾಲ್ಗೆ ಹ್ಯಾಂಡಲ್ ಮಾಡ್ತಾ ಇದ್ದ ಮತ್ತು ದುಡ್ಡು ಇದ್ರೆ ದೇನ್ ಅವರು ಹೇಳ್ತಾ ಇದ್ರು ನಾವು ಪ್ರಯತ್ನ ಮಾಡ್ತೀವಿ ನಿಮ್ದು ಇದು ದುಡ್ಡು ಡಿಡಕ್ಟ್ ಆಗೋದು ಕ್ಯಾನ್ಸಲ್ ಮಾಡಕ್ಕೆ ಬಟ್ ಟು ಸೇಫ್ ಗಾರ್ಡ್ ಯುವರ್ ಮನಿ ನೀವೇನ್ ಮಾಡಿ ನೀವು ಗೆ ಹೋಗಿ ಒಂದು ಗಿಫ್ಟ್ ಕಾರ್ಡ್ ಪರ್ಚೇಸ್ ಮಾಡಿ ಅಲ್ಲಿಂದ ಮತ್ತಲ್ಲಿ ಸ್ಕ್ರಾಚ್ ಕಾರ್ಡ್ ನಲ್ಲಿ ಏನ್ ನಂಬರ್ ಇರುತ್ತೆ ಅದು ನಮ್ಗೆ ಕಳಿಸ್ಕೊಡಿ ಆ ನಂಬರ್ ಇವರಿಗೆ ಬಂತು ಅಂದ್ರೆ ಆ ದುಡ್ಡು ಇವರಿಗೆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತದೆ ಇದು ದಿಸ್ ಇಸ್ ಜಸ್ಟ್ ಒನ್ ಮೋಡಸ್ ಇದೇ ತರ ನಾವು ಫೆಡರಲ್ ಟ್ರೇಡ್ ಕಮಿಷನ್ ಆಫೀಸರ್ ಇದ್ದೀವಿ ನಿಮ್ಮ ನಂಬರ್ ಹ್ಯಾಕ್ ಆಗಿದೆ ಈ ನಂಬರ್ ಬೇರೆ ಜಾಗೆಯಲ್ಲಿ ಮಿಸ್ಯೂಸ್ ಆಗ್ತಾ ಇದೆ ನಿಮ್ಮ ಕಂಪ್ಯೂಟರ್ ಆಕ್ಸೆಸ್ ಕೊಡಿ ಆ ಎಲ್ಲ ಈ ತರ ಮಾಡಿಕೊಂಡು ದೇವರ್ ಕಲೆಕ್ಟಿಂಗ್ ಆಲ್ ವೈಟಲ್ ಡೀಟೇಲ್ಸ್ ಫ್ರಮ್ ದಿಸ್ ಅಮೇರಿಕನ್ ಪುವರ್ ಸಿಟಿಜನ್ಸ್ ಅಂಡ್ ದೇವರ್ ಚೀಟಿಂಗ್ ಇವರದು ನಾವು ನಿನ್ನೆ ಈ ರೇಡ್ ಕಂಡಕ್ಟ್ ಮಾಡುವಾಗ ಐ ಫೋರ್ ಸಿ ಗೆ ಕೂಡ ಕಾಂಟ್ಯಾಕ್ಟ್ ಮಾಡಿದೀವಿ ಅಲ್ಲಿಂದ ಎಸ್ ಪಿ ವಗರ ತರಿಸಿದೀವಿ ಅಲ್ಲಿದು ಅಧಿಕಾರಿಗಳಿಗೆ ಕೂಡ ಕನ್ಸಲ್ಟೇಷನ್ ತಗೊಂಡಿದೀವಿ ಇಲ್ಲಿ ಲೋಕಲ್ ನಮ್ದು ಒಂದು ಐ ಟಿ ಫರ್ಮ್ ಇದೆ ಅವರಿಗೆ ಅವರ ಸಹಾಯ ಕೂಡ ಪಡೆದಿದೀವಿ ಅವರದು ಕಂಪ್ಯೂಟರ್ದು ಅನಾಲಿಸಿಸ್ ಮಾಡಿದಾಗ ವಿ ಐ ಪಿ ಸಾಫ್ಟ್ವೇರ್ಸ್ ಬೇರೆ ಬೇರೆ ಕಂಪನಿದು ಎಕ್ಸ್ ಲೈಟ್ ಬಿಮ್ ಝೋಪಿಯರ್ಸ್ ಈ ಆನ್ ಇಂಟರ್ನೆಟ್ ಪ್ರೋಟೋಕಾಲ್ದು ಇಂಟರ್ನ್ಯಾಷನಲ್ ಕಾಲ್ ರಿಸೀವ್ ಮಾಡಬೇಕಾದ್ರೆ ಯಾಕಂದ್ರೆ ಯಾರಿಗೆ ಡೌಟ್ ಬಂತು ಅಂದ್ರೆ ಅದು ಇವರು ಬಳಸ್ತಾ ಇದ್ರು ಮತ್ತು ವಿಪಿ ಎನ್ ಕೂಡ ಚೆಕ್ ಮಾಡಿದೀವಿ ಇವರ್ ಕಂಪ್ಯೂಟರ್ ನಲ್ಲಿ ಯಾವ ವಿಪಿಎನ್ ಬಳಸಲಾಗಿದೆ ಅಂದ್ರೆ ಅರ್ಬನ್ ವಿಪಿನ್ ಇವರು ಬಳಸ್ತಾ ಇದ್ರು ಆ ವಿಪಿಎನ್ ನೀವು ಬಳಸಿದ್ರೆ ನೀವು ನಿಮ್ಮ ಲೊಕೇಶನ್ ಏನ್ ಬೇಕು ತೋರಿಸ್ಬಹುದು ನೀವು ಇಂಗ್ಲೆಂಡ್ ನಲ್ಲಿ ಇದೀರಿ ಚೈನಾ ನಲ್ಲಿ ಇದ್ರಿ ಏನು ಬೇಕು ನೀವು ತೋರಿಸ್ಬಹುದು ಸೊ ಇದು ದೊಡ್ಡದು ಗ್ಯಾಂಗ್ ಇದೆ ಆ ಇಲ್ಲಿದು ಇವರ ಇಂಟ್ರೋಗೇಶನ್ ಪ್ರಕಾರ ಈ ದೊಡ್ಡದು ಕಾಲ್ ತಗೊಳ್ಳೋರು ಒಬ್ರು ಗುಜರಾತ್ ನಲ್ಲಿ ಇದ್ದಾರೆ ಮತ್ತು ಇಬ್ರು ವೆಸ್ಟ್ ಬೆಂಗಾಲ್ ನಲ್ಲಿ ಇದ್ದಾರೆ ಸೊ ಈಗ ಇಬ್ಬರು ಮಾಸ್ಟರ್ ಮೈಂಡ್ಸ್ ಗೆ ದಸ್ತಗಿರಿ ಮಾಡುವುದು ಬಾಕಿ ಇದೆ ನಮ್ಮ ಮಾಹಿತಿ ಪ್ರಕಾರ ಇದು ಮೊದಲನೇ ಈ ತರ ಕಾಲ್ ಸೆಂಟರ್ ಫ್ರಾಡ್ ನಮ್ಮ ಬೆಳಗಾವಿ ನಗರದಲ್ಲಿ ಆಗಿದೆ ಬರುವ ದಿನಗಳಲ್ಲಿ ನಮ್ದು ಪ್ರಯಾರಿಟಿ ಇರುತ್ತೆ ಈ ಎಲ್ಲ ಲ್ಯಾಪ್ಟಾಪ್ಗಳು ಮತ್ತು ಫೋನ್ಗಳು ಇಮೇಜಿಂಗ್ ಮಾಡ್ಕೊಂಡು ಇದರದ್ದು ಅನಾಲಿಸಿಸ್ ಮಾಡಬೇಕು ಮತ್ತು ಇವರು ಎಷ್ಟು ಮಂದಿಗೆ ಮೋಸ ಮಾಡಿದ್ದಾರೆ ಅದು ಕೂಡ ನೋಡಬೇಕು ನಾವು ಸೆಕ್ಷನ್ಸ್ ನಾವು ಮೊದಲನೇ ಎಫ್ ಐ ಆರ್ ಮಾಡಿದಾಗ ಐಡೆಂಟಿಟಿ ಥೆಫ್ಟ್ ಮತ್ತು ಚೀಟಿಂಗ್ ಬೈ ಪರ್ಸೋನೇಷನ್ ಸಿಕ್ಸ್ಟಿ ಸಿಕ್ಸ್ ಸಿ ಮತ್ತು ಸಿಕ್ಸ್ಟಿ ಸಿಕ್ಸ್ ಡಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ ಹಾಕಿದೀವಿ ಬಟ್ ಇವರ ಜೊತೆಗೆ ಮಾತಾಡಿದ ಮೇಲೆ ಇದು ಇಂಟರ್ನ್ಯಾಷನಲ್ ಡೈಮೆನ್ಷನ್ ಇದೆ ಗೊತ್ತಾಗಿದ ಮೇಲೆ ನಾವು ಸೆವೆಂಟಿ ಫೈವ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ ಅದರಲ್ಲಿ ಆಫ್ ಆಫೆನ್ಸ್ ಔಟ್ಸೈಡ್ ಪ್ರಕಾರ ಇದೆ ಫೋರ್ಟಿ ಏಯ್ಟ್ ಮತ್ತು ಫೋರ್ಟಿ ನೈನ್ ಭಾರತೀಯ ನ್ಯಾಯಸಹಿತ ಆಫೆನ್ಸಸ್ ಔಟ್ಸೈಡ್ ದ ಇಂಡಿಯಾ ಆ ಸೆಕ್ಷನ್ ಕೂಡ ಹಾಕ್ತೀವಿ ಫೋರ್ಟಿ ಟು ಇಂಡಿಯನ್ ಟೆಲಿಕಮ್ಯುನಿಕೇಶನ್ ಆಕ್ಟ್ ಇದರ ಪ್ರಕಾರ ಟ್ಯಾಂಪರಿಂಗ್ ವಿತ್ ದ ಟೆಲಿಕಮ್ಯುನಿಕೇಶನ್ ನೆಟ್ವರ್ಕ್ ಮತ್ತು ಎಸ್ಟಾಬ್ಲಿಷಿಂಗ್ ನೆಟ್ವರ್ಕ್ ವಿದೌಟ್ ಆಥೊರೈಸೇಷನ್ ಆ ಸೆಕ್ಷನ್ ಇದೆ ಈ ಸೆಕ್ಷನ್ ನಲ್ಲಿ ಐವತ್ತು ಲಕ್ಷವರೆಗೆ ಪೆನಲ್ಟಿ ಇದೆ ಸೊ ಈ ಸೀರಿಯಸ್ ಸೆಕ್ಷನ್ ಮತ್ತು ಆರ್ಗನೈಸ್ ಕ್ರೈಮ್ ಬಿ ಎನ್ ಎಸ್ ನಲ್ಲಿ ಆರ್ಗನೈಸ್ ಕ್ರೈಮ್ ಒಂದು ಸೆಕ್ಷನ್ ಇದೆ ಆ ಎಲ್ಲ ಸೆಕ್ಷನ್ ಈ ಕೇಸ್ ನಲ್ಲಿ ನಾವು ಹಾಕ್ತಾ ಇದ್ದೀವಿ ಬರುವ ದಿನಗಳಲ್ಲಿ ಇಟ್ಸ್ ಅ ಬಿಗ್ ವರ್ಕ್ ಫಾರ್ ಅಸ್ ಬಟ್ ಸಮಾಧಾನ ಏನಿದೆ ಅಂದ್ರೆ ಈ ರೇಡ್ ಇಂದ ಅಟ್ ಲೀಸ್ಟ್ ನಾವು ನೂರು ಇನ್ನೂರು ಫ್ರಾಡ್ ಮುಂದಿನ ಬರುವ ದಿನಲ್ಲಿ ಆಗಬಹುದಾಗಿತ್ತು ಅದು ನಾವು ನಿಲ್ಸಿದಿವಿ ಇದು ಸ್ಕೇಲ್ ಎಷ್ಟು ಡೇಂಜರಸ್ ಇದೆ ಅಂದ್ರೆ ಪ್ರತಿಯೊಬ್ಬ ಮೂವತ್ ಮೂರು ಯಾರು ಜನ ಇದ್ರು ದಿನಕ್ಕೆ ಇವನು ನೂರ್ ಕಾಲ್ಸ್ ಮಾಡ್ತಾ ಯು ಜಸ್ಟ್ ಮಲ್ಟಿಪ್ಲೈಟ್ ಹೌ ಮೆನಿ ಕಾಲ್ಸ್ ಪರ್ ಡೇ ಹೌ ಮೆನಿ ಕಾಲ್ಸ್ ಇನ್ ಅ ಮಂತ್ ಅಂಡ್ ಹೌ ಮೆನಿ ಕಾಲ್ಸ್ ಇನ್ ಒನ್ ಇಯರ್ ಸೊ ನಮ್ಮ ಡಿ ಸಿ ಪಿ ಲಾ ಅಂಡ್ ಆರ್ಡರ್ ಶ್ರೀ ನಾರಾಯಣ್ ಭರ್ಮನಿ ಅವರ ನೇತೃತ್ವದಲ್ಲಿ ನಮ್ಮ ಎ ಸಿ ಪಿ ರಘು ಆ ಇನ್ಸ್ಪೆಕ್ಟರ್ ಗಡ್ಡೇಕರ್ ನಮ್ಮ ಇನ್ಸ್ಪೆಕ್ಟರ್ ಉಸ್ಮಾನ್ ಔಟಿ ಮತ್ತು ಅವರ ತಂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ನಾವು ಇವರಿಗೆ ಒಂದು ರಿವಾರ್ಡ್ ಕೂಡ ಘೋಷಣೆ ಮಾಡ್ತೀವಿ